ಏನಪ್ಪ, ಹಾಲು ಉತ್ಪಾದಕರ ಕೋಲಾರ ಜಿಲ್ಲಾ ಚುನಾವಣೆಯಲ್ಲಿ ಕೋಲಾರ ಮಹಿಳಾ ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿಯಾಗಿ ನಮ್ಮ ಶ್ರೀಮತಿ ಕಾಂತಮ್ಮ ಅವರು ಸ್ಪರ್ಧಿಸಿದ್ದಾರೆ. ನಂಜೇಗೌಡರ ಮತ್ತು ನಮ್ಮ ಜಯಸಿಂಹ ಕೃಷ್ಣಪ್ಪವರ ಆ ಒಂದು ಆಶೀರ್ವಾದ, ಅವರ ಸಪೋರ್ಟ್ನಿಂದ ಇವತ್ತು ನಮ್ಮ ಗೆಲುವಾಗಿದೆ. ಅಭೂತವಾದ ಅಭೂತಪೂರ್ವವಾದಂಥ ಗೆಲುವಾಗಿದೆ. ಮೂವತ್ತೊಂಬತ್ತು ಮತಗಳು ನಮಗೆ ಸಿಕ್ಕಿವೆ. ನಮ್ಮ ವಿರೋಧ ಅಭ್ಯರ್ಥಿಗೆ ಹದಿನೇಳು ಮತಗಳು ಕೊಟ್ಟಿದ್ದಾರೆ. ಇವತ್ತು ಪೂರ್ತಿ ಗೆಲುವಿನ ಒಂದು ರೂವಾರಿಗಳು ನಂಜೇಗೌಡರು ಮತ್ತು ಜಯಸಿಂಹ ಕೃಷ್ಣಪ್ಪರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ಈ ಗೆಲುವಿಗೆ ಕಾರಣ ನಮ್ಮ ಮನೆ, I mean ನಮ್ಮ ಕುಟುಂಬ ಕುಟುಂಬಕ್ಕೆ ಕೃತಜ್ಞತೆ ಹೇಳ್ತೀನಿ. ಯಾಕೆಂದರೆ ಅವ್ರ ಸಪೋರ್ಟ್ ಇದ್ದಿದ್ದರಿಂದ ಇವತ್ತು ನಾನು ಈ ಸ್ಥಾನಕ್ಕೆ ಗೆಲ್ಲಕ್ಕೆ ಸಾಧ್ಯ ಆಯಿತು. ಹಾಗೆ ನಮ್ಮ ನಂಜೇಗೌಡಣ್ಣವರು ಹಾಗೂ ಜಯಸಿಂಹಣ್ಣವರು ಅವರು ತುಂಬಾ ಪ್ರೋತ್ಸಾಹ ಸಹಕಾರ ಮಾಡಿದ್ದಾರೆ. ಹಾಗೆ ನಮ್ಮ ಹಾಲು ಉತ್ಪಾದಕರ ಮಹಿಳಾ ಅಧ್ಯಕ್ಷರುಗಳು ನನಗೆ ಕೊಟ್ಟಾಗಿ ಗೆಲ್ಲಿಸಿದ್ದಾರೆ. ಬಂಗಾರಪೇಟೆ ಕೆ ಜಿ ಎಫ್ ತಾಲೂಕಿನ ಮಾಲೂರು ತಾ ಅವರು ಮಹಿಳಾ ಅಧ್ಯಕ್ಷ, ಹಾಲು ಉತ್ಪಾದಕರ ಅಧ್ಯಕ್ಷರುಗಳು ನನ್ನ ಗೆಲುವಿಗೆ ಕಾರಣ. ಅವರೆಲ್ಲ ಯಾರಿಗೂ ಯಾವಾಗಲೂ ಅವರಿಗೆ ಕೃತಜ್ಞತೆ ಹೇಳ್ತೇನೆ ಹಾಗೂ ಅವರಿಗೆ ಚಿರಋಣಿಯಾಗಿರ್ತದೆ. ಮೂವತ್ತೊಂಬತ್ತು ಅಂಕಗಳು ಗಳಿಸಿ ಅದು ಹದಿನೇಳು.
ಮೂವತ್ತೊಂಬತ್ತು ಹದಿನೇಳು.
ಕೋಲಾರ ಹಾಲು ಒಕ್ಕೂಟದ ಈಶಾನ್ಯ ಕ್ಷೇತ್ರದ ಕ್ಷೇತ್ರದಲ್ಲಿ ನನ್ನನ್ನು ಅತ್ಯಂತ ಹೆಚ್ಚಿನ ಮತಗಳಿಂದ ಇವತ್ತು ಆಶೀರ್ವದಿಸಿದ್ದಾರೆ. ಈ ಗೆಲುವಿಗೆ ಕಾರಣರಾದಂಥ ಎಲ್ಲ ಈಶಾನ್ಯ ಕ್ಷೇತ್ರದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳು, ವಿಶೇಷವಾಗಿ ಈ ಗೆಲುವಿಗೆ ಸಹಕರಿಸಿದಂಥ ಮುಖಂಡರುಗಳು, ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರು ಆದಂಥ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರು, ಜಿಲ್ಲಾಧ್ಯಕ್ಷರಾದಂಥ ವೆಂಕಟಶಿವಾರೆಡ್ಡಿ ಅವರು, ಎಮ್ ಎಲ್ ಸಿ ಅವರಾದಂಥ ಗೋವಿಂದರಾಜಣ್ಣವರು, ಸಂಸದರಾದಂಥ ಮಲ್ಲೇಶ್ ಬಾಬು ಅವರು ಮತ್ತು ಸಿ ಎಮ್ ಆರ್ ಶ್ರೀನಾಥ್ ಅವರು, ಎಲ್ಲ ಮುಖಂಡರುಗಳ ಆದಿಯಾಗಿ ವರ್ತೂರು ಪ್ರಕಾಶಣ್ಣವರು ವಿಶೇಷವಾಗಿ ಎಲ್ಲ ಮುಖಂಡರುಗಳ ಆದಿಯಾಗಿ ಅನೇಕ ಗೊಂದಲಗಳ ನಡುವೆ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಎಲ್ಲ ಮುಖಂಡರುಗಳು ಭಾಳ ಒಗ್ಗಟ್ಟಾಗಿ ಕೆಲಸ ಮಾಡೋದರ ಪ್ರಯುಕ್ತ ಇವತ್ತು ಈ ಒಂದು ಜಯ ಸಿಕ್ಕಿದೆ. ಇದು ನನ್ನ ಜಯ ಅಲ್ಲ, ಇದು ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಸಲ್ಲಬೇಕು ಈ ಜಯ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಚುನಾವಣೆಯನ್ನು ಏನು ನನ್ನ ಮೇಲೆ ಸೋಲಿಸಲೇಬೇಕು ಅಂತೇಳಿ ಕೆಲವು ಶಾಸಕರುಗಳು, ಕೋಲಾರ ಶಾಸಕರು ಇರ್ಬೋದು, ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, ಮಾಲೂರಿನ ಶಾಸಕರು ಇರ್ಬೋದು, ಅವರು ಅವರೇ ಅಭ್ಯರ್ಥಿಗಳನ್ನೋ ರೀತಿಯಲ್ಲಿ ಅನೇಕ ಆಮಿಷಗಳನ್ನು, ಒತ್ತಡಗಳನ್ನು ಮತದಾರರಿಗೆ ಮಾಡಿ ಇವ್ರನ್ನ ಸೋಲಿಸಲೇಬೇಕು ಚುನಾವಣೆಯಲ್ಲಿ ಅಂತೇಳಿ ಅವರು ಹಲವಾರು ಪ್ರಯತ್ನಗಳನ್ನು ಮಾಡಿದ್ರು. ಬಹುಶಃ ಮತದಾರರು ತೀರ್ಮಾನ ಮಾಡಿದ್ರು. ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ನಮ್ಮ ಪಕ್ಷದ ಮುಖಂಡರುಗಳು ಮಾಡಿದಂಥ ಸಂಘಟನೆ ಮತ್ತು ಅಧ್ಯಕ್ಷರುಗಳು ತೆಗೆದುಕೊಂಡಂಥ ನಿರ್ಮಾಣ ನಿರ್ಧಾರ ಇವತ್ತು ಈ ಒಂದು ಫಲಿತಾಂಶ ಸಿಕ್ಕಿದೆ. ನಾನು ಈ ಸಂದರ್ಭದಲ್ಲಿ ಇಷ್ಟಕ್ಕೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ನಾವು ಎಲ್ಲೂ ಕೂಡ ಯಾವುದೇ ಭ್ರಷ್ಟಾಚಾರದಲ್ಲಾಗಲಿ ಮತ್ತೊಂದಾಗಲಿ ನಾವು ಯಾವುದೋ ಅವ್ಯವಹಾರಗಳಲ್ಲಿಲ್ಲ. ನಾವು ಒಕ್ಕೂಟದಲ್ಲಿ ಆಗ್ತಕ್ಕಂಥ ಹಲವಾರು ವಿಚಾರ ಪ್ರಶ್ನೆ ಮಾಡೋದೇ ಇವತ್ತು ಈ ಪಲ್ ಈ ಒಂದು ಪರಿಸ್ಥಿತಿಗೆ ಚುನಾವಣೆ ನಡೀತಕ್ಕಂಥ ನಿರ್ಧಾರಕ್ಕೆ ಬಂದರು. ಇವತ್ತು ನಿಮ್ಮ ದುರಾಡಳಿತ ಇವತ್ತು ಕೊನೆ ಆಗಲಿಕ್ಕೆ ಒಂದು ಸಂದರ್ಭ ಬಂದಿದೆ. ನೀವು ದಯಮಾಡಿ ಇದನ್ನೆಲ್ಲ ನಿಲ್ಲಿಸಿ ವೈಯಕ್ತಿಕವಾಗಿ ಮಾಡೋಕ್ಕೆ ಹೋಗ್ಬೇಡಿ. ಈಗ ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥವ್ರು ಅಥವಾ ಜನರ ಬಳಿ ಅವರ ಸಂಪರ್ಕ ಇರ್ತಕ್ಕಂಥವ್ರು, ಸಂಘಟನೆ ಇರ್ತಕ್ಕಂಥವ್ರು ಜನ ಬಯಸ್ತಾರೆ. ನೀವು ಬೇರೆ ಬೇರೆ ಆಮಿಷಗಳು ನೋಡ್ತಕ್ಕಂಥದ್ದು, ಒತ್ತಡಗಳು ಮಾಡ್ತಕ್ಕಂಥದ್ದು ಎಲ್ಲ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ಮುಂದೆ ಇದರ ಫಲಿತಾಂಶ ನೀವು ಕೂಡ ಅನುಭವಿಸ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅವಕಾಶವನ್ನು ಕೊಟ್ಟಂಥ ಎಲ್ರಿಗೂ ಈಶಾನ್ಯ ಕ್ಷೇತ್ರದ ಎಲ್ಲ ಮತದಾರರು ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ಕಾರ.